Welcome to my YouTube channel Spardha Belaku. ಇವತ್ತಿನ ಟಾಪಿಕ್ ಏನಂದರೆ ಭಾರತದ ಕರಾವಳಿ. ಭಾರತದ ಕರಾವಳಿಯ ಉದ್ದ 6100 ಕಿಲೋಮೀಟರ್. ಭಾರತದ ಕರಾವಳಿ ದ್ವೀಪಗಳನ್ನು ಸೇರಿಸಿ 7516.6 ಕಿಲೋಮೀಟರ್ ಆಗುತ್ತದೆ. ಒಟ್ಟು 9 ರಾಜ್ಯಗಳು ಕರಾವಳಿ ತೀರವನ್ನು ಹೊಂದಿದೆ. ಪಶ್ಚಿಮ ಕರಾವಳಿಯಲ್ಲಿ ಒಟ್ಟು 5 ರಾಜ್ಯಗಳು, ಪೂರ್ವ ಕರಾವಳಿಯಲ್ಲಿ ಒಟ್ಟು 4 ರಾಜ್ಯಗಳು. ಕರಾವಳಿ ಹೊಂದಿರುವ 9 ರಾಜ್ಯಗಳು ಪಶ್ಚಿಮ ಕರಾವಳಿ ಮತ್ತು ಪೂರ್ವ ಕರಾವಳಿ. ಪಶ್ಚಿಮ ಕರಾವಳಿಯಲ್ಲಿ 5 ರಾಜ್ಯಗಳಿವೆ. ಯಾವ್ದ್ಯಾವುದು ಅಂದ್ರೆ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ. ಮತ್ತೆ ಪೂರ್ವ ಕರಾವಳಿ ಬಂದಕ್ಕೆ 4, ತಮಿಳುನಾಡು, ಆಂಧ್ರ ಪ್ರದೇಶ, ಒಡಿಶಾ, ಪಶ್ಚಿಮ ಬಂಗಾಳ. ಪಶ್ಚಿಮ ಕರಾವಳಿ ಗುಜರಾತ್ ಕಚ್ ಕರಾವಳಿ, ಅದನ್ನ ಗುಜರಾತ್ ರಾಜ್ಯದಲ್ಲಿದೆ. ಕೊಂಕಣ ತೀರ ಅದು ಮಹಾರಾಷ್ಟ್ರ ಮತ್ತು ಗೋವಾದಲ್ಲಿದೆ. ಕೆನರಾ ತೀರ ಕರ್ನಾಟಕದಲ್ಲಿದೆ. ಮಲಬಾರ್ ತೀರ ಕೇರಳದಲ್ಲಿದೆ. ಪೂರ್ವ ಕರಾವಳಿಗೆ ಬಂದರೆ ಕೋರಮಂಡಲ್ ತೀರ, ಇದು ತಮಿಳುನಾಡಲ್ಲಿ ಕಂಡು ಬರುತ್ತದೆ. ಆಂಧ್ರ ತೀರ ಆಂಧ್ರ ಪ್ರದೇಶದಲ್ಲಿ. ಉತ್ಕಲ್ ಅಥವಾ ಅದನ್ನ ಸರ್ಕಾರ ತೀರ ಅಂತ ಕರೀತಾರೆ, ಅದು ಒಡಿಶಾದಲ್ಲಿ ಕಂಡು ಬರುತ್ತದೆ. ವಂಗಾ ತೀರ ಅದು ಪಶ್ಚಿಮ ಬಂಗಾಳದಲ್ಲಿ ಕಂಡು ಬರುತ್ತದೆ. ಈಗ ಪಶ್ಚಿಮ ಕರಾವಳಿ. ಪಶ್ಚಿಮ ಕರಾವಳಿ ಮೈದಾನವನ್ನು ಪೂರ್ವದಲ್ಲಿ ಪಶ್ಚಿಮ ಘಟ್ಟ ಹಾಗೂ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ನಡುವೆ, ಉತ್ತರದಲ್ಲಿ ಸೂರತ್ನಿಂದ ದಕ್ಷಿಣದಲ್ಲಿ ಕನ್ಯಾಕುಮಾರಿವರೆಗೆ ಹರಡಿದೆ. ಇದು 10ರಿಂದ 25 ಕಿಲೋಮೀಟರ್ ಅಗಲವಾಗಿದ್ದು 3374 ಉದ್ದವಾಗಿದೆ. ಪಶ್ಚಿಮ ಕರಾವಳಿ ಅತಿ ಕಿರಿದಾಗಿದೆ. ಪಶ್ಚಿಮ ಕರಾವಳಿ ಮೈದಾನ ಹೆಚ್ಚು ಮಳೆಯನ್ನ ಪಡೆಯುತ್ತದೆ. ಪೂರ್ವ ಕರಾವಳಿ. ಪೂರ್ವ ಕರಾವಳಿ ಮೈದಾನವು ಪಶ್ಚಿಮದಲ್ಲಿ ಪೂರ್ವಘಟ್ಟ ಹಾಗೂ ಪೂರ್ವದಲ್ಲಿ ದಕ್ಷಿಣ ಬಂಗಾಳ ಕೊಲ್ಲಿ ನಡುವೆ ಹರಡಿದೆ ಮತ್ತು ಉತ್ತರದಿಂದ ದಕ್ಷಿಣದಲ್ಲಿ ಕನ್ಯಾಕುಮಾರಿವರೆಗೆ ಹರಡಿದೆ. ಇದು 100ರಿಂದ 130 ಕಿಲೋಮೀಟರ್ ಅಗಲವಾಗಿದ್ದು 2726 ಕಿಲೋಮೀಟರ್ ಉದ್ದವಾಗಿದೆ. ಪೂರ್ವ ಕರಾವಳಿ ಪಶ್ಚಿಮ ಕರಾವಳಿಗಿಂತ ದೊಡ್ಡದಾಗಿದೆ. ಪೂರ್ವ ಕರಾವಳಿ ಒಣ ಹವೆ ಹೊಂದಿತ್ತು. ಭಾರತದ ಕರಾವಳಿ ಇದು ಇಂಪಾರ್ಟೆಂಟ್ ಪಾಯಿಂಟ್ಸ್. ಕರಾವಳಿ ಒಟ್ಟು ಉದ್ದ 7516.6 ಕಿಲೋಮೀಟರ್. ಇದನ್ನ ದ್ವೀಪ ಅಂತ ಕರೀತಾರೆ. ಕರಾವಳಿ ಒಟ್ಟು ಉದ್ದ 6100 ಕಿಲೋಮೀಟರ್. ಅತಿ ಉದ್ದವಾದ ಕರಾವಳಿ ಹೊಂದಿದ ರಾಜ್ಯ ಅದನ್ನ ಗುಜರಾತ್ ಅಂತ ಕರೀತಾರೆ. ಇದು 1600 ಕಿಲೋಮೀಟರ್ ಅನ್ನು ಹೊಂದಿದೆ. ಅತಿ ಕಡಿಮೆ ಕರಾವಳಿ ಹೊಂದಿರುವ ರಾಜ್ಯ ಅದು ಗೋವಾ, ಬರೀ 100 ಕಿಲೋಮೀಟರ್ ಅನ್ನು ಹೊಂದಿದೆ. ನಮ್ಮ ಕರ್ನಾಟಕ ಕರಾವಳಿ ತೀರದ ಉದ್ದ 320 ಕಿಲೋಮೀಟರ್. ಪ್ರಪಂಚದ ಅತಿ ಉದ್ದವಾದ ಕರಾವಳಿ ತೀರ ಕೆನಡಾ, ಇದು 7,02,080 ಕಿಲೋಮೀಟರ್. ಭಾರತದ ಬಂದರುಗಳು. ಭಾರತದಲ್ಲಿ ಒಟ್ಟು ಪ್ರಮುಖ 13 ಬಂದರುಗಳಿವೆ. ಪಶ್ಚಿಮ ಕರಾವಳಿಯಲ್ಲಿ 6 ಬಂದರುಗಳಿವೆ, ಪೂರ್ವ ಕರಾವಳಿಯಲ್ಲಿ 6 ಬಂದರುಗಳಿವೆ, ದ್ವೀಪ ಕರಾವಳಿಯಲ್ಲಿ 1 ಬಂದರು ಇದೆ. ಕಂಡ್ಲಾ ಬಂದರು ಇದು ಗುಜರಾತ್ನಲ್ಲಿ ಕಂಡುಬರುತ್ತದೆ. ಇದನ್ನ ಟಿಡಲ್ ಪೋರ್ಟ್ ಎಂದು ಕೂಡ ಕರೆಯುತ್ತಾರೆ. 1955ರಲ್ಲಿ ಕಾರ್ಯ ಪ್ರಾರಂಭ ಮಾಡಿತು. ಇದನ್ನ ದೀನದಯಾಳ್ ಬಂದರು ಎಂದು ಕೂಡ ಕರೆಯುತ್ತಾರೆ. ಇಲ್ಲಿ ವಸ್ತುಗಳನ್ನು ರಫ್ತು ಮಾಡುವುದಕ್ಕಿಂತ ವಸ್ತುಗಳನ್ನು ಆಮದು ಹೆಚ್ಚಾಗಿದೆ. ಹೆಚ್ಚು ಪೆಟ್ರೋಲಿಯಂ ಉತ್ಪಾದನೆಗಳನ್ನು, ರಾಸಾಯನಿಕ ಗೊಬ್ಬರ, ರಂಜಕ ಆಮದು ಮಾಡಿಕೊಳ್ಳಲಾಗುತ್ತದೆ. ಹದ ಮಾಡಿದ ಚರ್ಮ, ಹತ್ತಿ, ಸಕ್ಕರೆ ಇಲ್ಲಿಂದ ಬೇರೆ ದೇಶಕ್ಕೆ ರಫ್ತು ಮಾಡಲಾಗುತ್ತದೆ.
ನೆಕ್ಸ್ಟ್ ಮುಂಬೈ ಬಂದರು. ಭಾರತದ ಅತಿ ದೊಡ್ಡ ಬಂದರು ಅಂತಲೂ ಕರೀತಾರೆ. ಇದು ಅತಿ ಪ್ರಮುಖ ಬಂದರು. ಭಾರತದ ಹೆಬ್ಬಾಗಿಲು ಅಂತಲೂ ಕೂಡ ಕರೀತಾರೆ. 1869ರಲ್ಲಿ ಸುಯೇಜ್ ಕಾಲುವೆ ಆರಂಭವಾದ ನಂತರ ಮುಂಬೈ ಬಂದರಿನ ಪ್ರಾಮುಖ್ಯತೆ ಹೆಚ್ಚಾಯಿತು. 1873ರಲ್ಲಿ ಕಾರ್ಯ ಪ್ರಾರಂಭ ಮಾಡಿದ್ದು. ಮುಂಬೈ ಬಂದರು ಭಾರತದ ಒಟ್ಟು ಸಾಗರೋತ್ತರ ವ್ಯಾಪಾರದ ಸುಮಾರು 16% ರಷ್ಟು ನಿರ್ವಹಿಸುವುದು. ರಫ್ತು ಮಾಡೋದಕ್ಕಿಂತ ಆಮದು ಮಾಡಿಕೊಳ್ಳುವ ವಸ್ತುಗಳನ್ನು ಇಲ್ಲಿ ಹೆಚ್ಚಾಗಿ ಮಾಡುತ್ತಾರೆ. ನೆಹರು ಬಂದರು. ಇದನ್ನು ನವಸೇವಾ ಬಂದರು ಎಂದು ಕೂಡ ಕರೆಯುತ್ತಾರೆ. ಮುಂಬೈ ಬಂದರಿನ ಸರಕು ಸಾಗಾಣಿಕೆಗೆ ಒತ್ತಡ ಕಡಿಮೆ ಮಾಡಲು 1989ರಲ್ಲಿ ಆರಂಭ ಮಾಡಲಾಯಿತು. ಮುಂಬೈನ ಎಲಿಫೆಂಟ್ ದ್ವೀಪದ ಬಳಿ ನೆಲೆಸಿದೆ. ಈ ಬಂದರು ಭಾರತೀಯ ರೈಲ್ವೆ ಪಶ್ಚಿಮ ಘಟ್ಟ ಕಾರಿಡಾರ್ನ ಟರ್ಮಿನಲ್ ಪಾಯಿಂಟ್ ಆಗಿದೆ. ಜವಳಿ, ಕ್ರೀಡಾ ಸಾಮಗ್ರಿ, ಔಷಧಿ, ರಾಸಾಯನಿಕ ವಸ್ತುಗಳನ್ನು ವ್ಯಾಪಾರ ಮಾಡುತ್ತಾರೆ. ಗೋವಾ ಬಂದರು. ಇದನ್ನು ಗೋವಾದಲ್ಲಿದೆ. ಇದು 1880ರಲ್ಲಿ ಪೋರ್ಚುಗೀಸರು ಕಬ್ಬಿಣದ ಅದಿರನ್ನು ಸಾಗಿಸಲು ಆರಂಭಿಸಿದರು. ಭಾರತದಿಂದ ರಫ್ತಾಗುವ ಒಟ್ಟು ಕಬ್ಬಿಣದ ಅದಿರಿನಲ್ಲಿ 50% ರಷ್ಟು ಈ ಬಂದರಿನ ಮೂಲಕ ರಫ್ತಾಗುತ್ತದೆ. 1964ರಲ್ಲಿ ಅಧಿಕೃತವಾಗಿ ಭಾರತದ ಪ್ರಧಾನ ಬಂದರು ಎಂದು ಘೋಷಣೆಯಾಯಿತು. ಕಬ್ಬಿಣದ ರಫ್ತು ವರ್ಮಗೋವಾ ಬಂದರು. ಮಂಗಳೂರು ಬಂದರು ಕರ್ನಾಟಕದ ಏಕೈಕ ಪ್ರಧಾನ ಬಂದರು. ಪೆಣಂಬೂರ್ ಬಂದರು ಎಂದು ಸಹ ಕರೆಯುತ್ತಾರೆ. ಕರ್ನಾಟಕದ ಹೆಬ್ಬಾಗಿಲು. 1974 ಮೇ 4ರಂದು ಭಾರತದ ಪ್ರಧಾನ ಬಂದರಾಯಿತು. ಆಳವಾದ ನೀರಿನಲ್ಲಿದ್ದೆ ಮತ್ತು ಎಲ್ಲ ಹವಾಮಾನಕ್ಕೂ ಹೊಂದುವ ಬಂದರು. ಕೊಂಕಣ ರೈಲು ಮಾರ್ಗ ಆರಂಭವಾಗಿದ್ದು ಈ ಬಂದರು ಮುಖ್ಯ ಕೈಗಾರಿಕೆ ಕೇಂದ್ರವಾಗುವುದಕ್ಕೆ ಸಹಾಯ ಮಾಡಿತು. ಈ ಬಂದರಿನ ಒಟ್ಟು ನಿರ್ವಹಣೆಯಲ್ಲಿ 58% ರಷ್ಟು ಕಚ್ಚಾ ತೈಲ ಹಾಗೂ ಕೀಲೆಣ್ಣೆಯಾಗಿ ನಂತರ ಕಬ್ಬಿಣದ ಅದಿರು ರಫ್ತಾಗುತ್ತದೆ. ಕೊಚ್ಚಿನ್ ಬಂದರು ಬ್ರಿಟಿಷ್ ಆಡಳಿತದಲ್ಲಿ ಸರ್ ರಾಬರ್ಟ್ ಬಿಸ್ಟೋ ರವರು ಅಭಿವೃದ್ಧಿಪಡಿಸಿದ ಬಂದರು ಅಂತಲೂ ಕರೆಯುತ್ತಾರೆ. 1930ರಲ್ಲಿಯೇ ಇದನ್ನ ಪ್ರಧಾನ ಬಂದರಾಗಿ ಪರಿಗಣಿಸಲಾಯಿತು. ಇದರ ಮೂಲಕ ಚಹಾ, ಸಾಂಬಾರು ವಸ್ತುಗಳನ್ನ ರಫ್ತು ಮಾಡಲಾಗುತ್ತದೆ. ಕಚ್ಚಾ ತೈಲ ಹಾಗೂ ರಾಸಾಯನಿಕ ಗೊಬ್ಬರ ಆಮದು ಮಾಡಲಾಗುತ್ತದೆ. ಹಡಗು ನಿರ್ಮಾಣ ಕೇಂದ್ರಗಳಲ್ಲಿ ಇದೊಂದಾಗಿದೆ. ಕೋರಿನಾ ಬಂದರು. ಇದನ್ನ ಚಿದಂಬರನಾರ್ ಬಂದರು ಎಂದು ಕೂಡ ಕರೆಯುತ್ತಾರೆ. ಹವಳ ಮೀನುಗಾರಿಕೆ ಪ್ರಸಿದ್ಧಿ. ಇದು ಹವಳ ಮೀನುಗಾರಿಕೆಗೆ ತುಂಬಾ ಪ್ರಸಿದ್ಧಿಯಾಗಿದೆ. 1968ರಲ್ಲಿ ಸಣ್ಣ ಹಡಗು ನಿಲ್ದಾಣವಾಗಿ ಪರಿಗಣಿಸಲಾಯಿತು. 1979ರಲ್ಲಿ ಪ್ರಧಾನ ಬಂದರಾಯಿತು. ಹತ್ತಿ, ಚಹಾ, ಏಲಕ್ಕಿ ರಫ್ತಾಗುವ ಪ್ರಮುಖ ವಸ್ತುಗಳನ್ನ ಇಲ್ಲಿ ರಫ್ತು ಮಾಡಿಕೊಳ್ಳಲಾಗುತ್ತದೆ. ಕಲ್ಲಿದ್ದಲು, ಮರ, ರಾಸಾಯನಿಕ ಹಾಗೂ ಪೆಟ್ರೋಲಿಯಂ ಅನ್ನು ಆಮದು ಮಾಡಿಕೊಳ್ಳಲಾಗುತ್ತದೆ. ಭಾರತದ ಪೆರಲ್ ಹಾರ್ಬರ್ ಎಂದು ಕರೆಯುತ್ತಾರೆ. ಚೆನ್ನೈ ಬಂದರು 1881ರಲ್ಲಿ ಸ್ಥಾಪನೆವಾಗಿತ್ತು. ಬಂಗಾಳ ಕೊಲ್ಲಿಯ ಅತಿ ದೊಡ್ಡ ಬಂದರು ಅಂತಲೂ ಕೂಡ ಕರೆಯುತ್ತಾರೆ. 1983ರಲ್ಲಿ ದೇಶದ ಮೊದಲು ಕಂಟೈನರ್ ಟರ್ಮಿನಲ್ ನಲ್ಲಿ ಇದು ಇಲ್ಲಿ ಆರಂಭವಾಯಿತು. ಆಹಾರ ಧಾನ್ಯ, ಗ್ರಾನೈಟ್, ಹತ್ತಿ ಬಟ್ಟೆ ರಫ್ತುಗಳನ್ನ ಮಾಡ್ಕೋತಾರೆ. ಪೆಟ್ರೋಲಿಯಂ, ರಾಸಾಯನಿಕಗಳು, ಔಷಧಿಗಳು ಆಮದು ಮಾಡ್ಕೊಳ್ಳಾಗ್ತದೆ. ತಮಿಳುನಾಡಿನ ಆರ್ಥಿಕ ಬೆಳವಣಿಗೆಗೆ ಚೆನ್ನೈ ಬಂದರು ಪ್ರಮುಖ ಕಾರಣ.
ಕಾಮರಾಜ ಬಂದರು, ಎನ್ನೋರ್ ಬಂದರು ಎಂದು ಸಹ ಕರೆಯುತ್ತಾರೆ. ಭಾರತದ ಮೊದಲ ಕಾರ್ಪೊರೇಟ್ ಬಂದರು, ದೇಶದ ಮೊದಲ ಖಾಸಗಿ ಬಂದರು ಅಂತಲೂ ಕೂಡ ಕರೆಯುತ್ತಾರೆ. ಚೆನ್ನೈ ಬಂದರಿನಲ್ಲಿ ಕಲ್ಲಿದ್ದಲು, ಕಬ್ಬಿಣದ ಅದಿರು, ಪೆಟ್ರೋಲಿಯಂ ವಸ್ತುಗಳ ಸಾಗಾಟದಿಂದ ಪರಿಸರ ಮಾಲಿನ್ಯ ಸಮಸ್ಯೆಗಳಿಗೆ ಪರಿಹಾರವಾಗಿ 1999 ಅಕ್ಟೋಬರ್ನಲ್ಲಿ ಭಾರತದ ಪ್ರಧಾನ ಬಂದರೆಂದು ಕಾಮರಾಜ ಬಂದರನ್ನು ಮಾಡಿಕೊಳ್ಳಲಾಗುತ್ತದೆ. ಮತ್ತೆ ವಿಶಾಖಪಟ್ಟಣಂ ಬಂದರು ಸರಕು ಸಾಗಾಣಿಕೆ ಪ್ರಮಾಣದಲ್ಲಿ ಮುಂಬೈ ನಂತರ ಎರಡನೇ ದೊಡ್ಡ ಬಂದರು ಇದಾಗುತ್ತದೆ. ಭಾರತದ ಆಳವಾದ ಬಂದರು 1993 ಡಿಸೆಂಬರ್ 19ರಲ್ಲಿ ಸ್ಥಾಪನೆಯಾಗುತ್ತದೆ. ಭಾರತದ ಅತ್ಯಂತ ಹಳೆಯ ಹಡಗು ಕಟ್ಟೆ ವಿಶಾಖಪಟ್ಟಣಂ ಬಂದರಿನಲ್ಲಿದೆ. ದೊಡ್ಡ ಹಡಗುಗಳು ಸಹ ತೀರ ಪ್ರದೇಶಕ್ಕೆ ಬರಬಹುದು. ಪಾರದ್ವೀಪ ಬಂದರು. ಈ ಬಂದರಿನ ಮೂಲಕ ಸಾಗಿಸಲ್ಪಡುವ ವಸ್ತುಗಳ ಬದಲಾವಣೆ ದೇಶದ ಕೈಗಾರಿಕಾ ದೃಶ್ಯದ ಬದಲಾವಣೆಗೆ ಅನುಗುಣವಾಗಿರುತ್ತದೆ. ದೇಶದ ಇತರೆ ಭಾಗಗಳಿಗೆ ಶಾಖ ವಿದ್ಯುತ್ ಉತ್ಪಾದನೆಗೆ ಬಳಸುವ ಕಲ್ಲಿದ್ದಲು ಈ ಬಂದರಿನ ಮೂಲಕ ರಫ್ತು ಆಗುತ್ತದೆ. ಇತರೆ ದೇಶಗಳಿಂದ ನಮ್ಮ ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆಗಳಿಗೆ ಬೇಕಾಗುವ ಕೋಕಿಂಗ್ ಕಲ್ಲಿದ್ದಲು ಆಮದು ಆಗುತ್ತೆ. ಒರಿಸ್ಸಾದಲ್ಲಿದೆ. 1966ರಲ್ಲಿ ಇದು ಪ್ರಾರಂಭವಾಗುತ್ತದೆ. ಕಲ್ಕತ್ತಾ ಬಂದರು ಭಾರತದ ಪ್ರಧಾನ ಬಂದರುಗಳಲ್ಲಿ ಮುಂಬೈ ನಂತರ ಎರಡನೇ ಅತಿ ದೊಡ್ಡ ಬಂದರು ಕಲ್ಕತ್ತಾ ಬಂದರು ಆಗಿರುತ್ತದೆ. ಭಾರತದ ಅತಿ ಹಳೆಯ ಬಂದರು ಅಂತಲೂ ಕೂಡ ಕರೀತಾರೆ. ಇದನ್ನು ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರು ಎಂದು ಸಹ ಕರೆಯುತ್ತಾರೆ. ಡೈಮಂಡ್ ಹಾರ್ಬರ್ ಎಂದು ಸಹ ಕರೆಯುತ್ತಾರೆ. ಈ ಬಂದರಿನ ಮೂಲಕ ರಫ್ತಾಗುವ ವಸ್ತುಗಳು ಏನಪ್ಪಾ ಅಂತಂದ್ರೆ ಸೆಣಬು, ಸೆಣಬಿನ ವಸ್ತುಗಳು. ಭಾರತದ ಏಕೈಕ ನದಿ ಬಂದರು ಹೂಗ್ಲಿ ನದಿ ದಡದಲ್ಲಿ ಈ ಕಲ್ಕತ್ತಾ ಬಂದರು ಕಂಡುಬರುತ್ತದೆ. ಪೋರ್ಟ್ ಬ್ಲೇರ್ ಬಂದರು 2010ರಲ್ಲಿ ಭಾರತದ 13ನೇ ಪ್ರಧಾನ ಬಂದರಾಗಿ ಸೇರ್ಪಡೆಯಾಯಿತು. ಎರಡು ಅಂತಾರಾಷ್ಟ್ರೀಯ ಹಡಗು ಮಾರ್ಗ ಹತ್ತಿರದಲ್ಲಿದೆ. ಸೌದಿ ಅರೇಬಿಯಾ, ಸಿಂಗಾಪುರ್ ಮತ್ತು USA Singapore. South Andaman ಜಿಲ್ಲೆಯಲ್ಲಿ ಇದು ಸೌತ್ ಅಂಡಮಾನ್ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಪಾಯಿಂಟ್ಸ್ ಇವು. ಮುಂಬೈ ಬಂದರು ಅತಿ ದೊಡ್ಡ ಬಂದರು ಅಂತ ಕರೆಯುತ್ತಾರೆ. ಪೋರ್ಟ್ ಬ್ಲೇರ್ ಬಂದರು ಅತಿ ಚಿಕ್ಕ ಬಂದರು. ಕಲ್ಕತ್ತಾ ಬಂದರು ಅತಿ ಹಳೆಯ ಬಂದರು. ವಿಶಾಖಪಟ್ಟಣಂ ಬಂದರು ಅತ್ಯಂತ ಆಳದ ಬಂದರು. ಮುಂಬೈ ಬಂದರು ಅತ್ಯಂತ ಬುಸಿಸ್ಟ್ ಬಂದರು. ಪೂರ್ವ ಕರಾವಳಿಯ ದೊಡ್ಡ ಬಂದರು ಕಲ್ಕತ್ತಾ. ಕಾಮರಾಜ್ ಬಂದರು ಮೊದಲ ಖಾಸಗಿ ಬಂದರು ಎಂದು ಕರೆಯಲಾಗುತ್ತದೆ. ಕೃತಕ ಬಂದರುಗಳು ಚೆನ್ನೈ ಬಂದರು, ಟುಟಿಕೋರನ್ ಬಂದರು, ನೆಹರು ಬಂದರು, ನವಸೇವ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸ್ಪರ್ಧಾ ಬೆಳಕನ್ನು ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.